ಹಾಯ್, ಹಲೋ, ನಮಸ್ಕಾರ ರೀ. ನಾನು ಆರಾಮದೀನಿ ರೀ, ನೀವು ಆರಾಮದೀರಿ? ಇವತ್ತು ನಮ್ಮ ಮನ್ಯಾಗ ಅಂದ್ರೆ ನಮ್ಮ ಮನ್ಯಾಗ ಅಲ್ರಿ, ನಮ್ಮ ಮಮ್ಮಿ ಮನ್ಯಾಗ ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮ ಇಟ್ಕೊಂಡೇವ್ರಿ. ಇವತ್ತು ಪಡ್ಲಿಗೆ ತುಂಬ್ಸಾಕತ್ತೇವ್ರಿ ನಾವು. ಮಂಗಳವಾರ ಶುಕ್ರವಾರ ಎಲ್ಲಮ್ಮ ದೇವ್ರ ವಾರ ಇರೋದಕ್ಕೆ ರೀ ಇವತ್ತು ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮ ಇಟ್ಕೊಂಡೇವಿ ನೋಡ್ರಿ. ಇಲ್ಲಿ ಬೇವಿನ ಸೊಪ್ಪೆಲ್ಲ ತೊಗೊಂಬಂದು ಇಟ್ಕೊಂಡೇವಿ, ಕಡ್ಲಿ ಸೊಪ್ಪು, ಈರುಳ್ಳಿ ಪಾತು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಮತ್ತು ಅಡುಗೆನೂ ಸ್ಟಾರ್ಟ್ ಮಾಡೇವ್ರಿ ಇವಾಗ. ನೋಡ್ರಿ ನಮ್ಮ ಮನೆ ದೇವ್ರು ಹಿಂಗೈತ್ರಿ, ನಮ್ಮ ಮಮ್ಮಿ ಮನೆ ದೇವ್ರು ಹಿಂಗೈತ್ರಿ ನೋಡ್ರಿ. ಅಮ್ಮ ಹೆಂಗದಾಳ ಅಂತಂದು. ಆಮೇಲೆ ಪಡ್ಲಿಗೆ ನೋಡ್ರಿ, ಈ ಥರ ಪಡ್ಲಿಗೆ ಎಲ್ಲ ತುಂಬಿಸ್ತೇವ್ರಿ ನಾವು ಇವತ್ತು. ಪೂಜೆ ಮಾಡ್ತೇವೆ ಇವತ್ತು ಗ್ರ್ಯಾಂಡಾಗಿ. ಇವತ್ತು ಪೂಜೆ ಮಾಡೋ ಫಂಕ್ಷನ್ ಐತ್ರಿ ನಮ್ಮ ಮನ್ಯಾಗ. ಲಕ್ಷ್ಮೀ ಅಮ್ಮ ಎಲ್ಲ ಇದಾರೆ ನೋಡ್ರಿ. ಬರ್ರಿ ಅಡ್ಗೆ ಮಾಡೋಣಂತ ಇವಾಗ. ನೋಡ್ರಿ, ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡೇವ್ರಿ. ಬೇಯಿಸಿರೋ ಆಲೂಗಡ್ಡೆ ಇಟ್ಟೇವಿ. ಆಮೇಲೆ ಕೊಬ್ಬರಿ ತುರಿ, ಆಮೇಲೆ ಮಸಾಲೆ ಸಾರು, ಮಸಾಲೆಗೆ ಸಾರು, ಆಮೇಲೆ ಪಾಯಸಕ್ಕೆ ರೆಡಿ ಮಾಡಾಕತ್ತೀವ್ರಿ. ಆಮೇಲೆ ನುಗ್ಗಿಕಾಯಿ ಎಲ್ಲ ಕುದಿಸಿ ಇಟ್ಕೊಂಡೇವ್ರಿ. ಆಮೇಲೆ ಕೋಸಂಬರಿಗೆಲ್ಲ ರೆಡಿ ಮಾಡಿಟ್ಟೇವ್ರಿ. ಇವಾಗಲೇ ಸೌತೆಕಾಯಿ ಎಲ್ಲ ಹಾಕ್ಬೇಕ್ರಿ, ಅದಕ್ಕೆ ರೆಡಿ ಮಾಡಿಟ್ಟೇವಿ. ಆಮೇಲೆ ಹೂರಣ ಹೋಳ್ಗೆ ಮಾಡ್ತೇವ್ರಿ. ಅದಕ್ಕೆ ಅಮ್ಮಗೆ ಸ್ಪೆಷಲ್ ಅಂದ್ರೆ ಇವತ್ತು ಹೋಳ್ಗಿನ ಮಾಡ್ಬೇಕ್ರಿ ಅಮ್ಮಗೆ. ಅಮ್ಮಾರ್ರಿ ಇವರು, ನಮ್ಮ ಮಮ್ಮಿ ಅಡ್ಗೆ ಮಾಡಕ್ಕೆ ಕುತ್ಕೊಂಡಾರ್ರಿ. ಮುಳ್ಗಾ ಪಲ್ಯ ಮಾಡಕ್ಕೆ ಕುತ್ಕೊಂಡಾರ. ಅಡುಗೆ ಎಲ್ಲ ಮಾಡ್ತಾ ಇದಾರ್ರಿ ಅವರು ಮಾಡ್ತಾ ಇದಾರೆ ಇವತ್ತೆಲ್ಲ ಅಡ್ಗಿನ. ನೋಡ್ರಿ, ಮುಳ್ಗಾ ಪಲ್ಯ ಮಾಡ್ಯಾರ ನೋಡ್ರಿ, ಮುಳ್ಗಾ ಪಲ್ಯ ಮಾಡ್ಯಾರ ನೋಡ್ರಿ. ಇವಾಗ ಸಾರು, ಹೋಳ್ಗೆ ಸಾರು, ಆಮೇಲೆ ಅನ್ನ, ಆಮೇಲೆ ಬಟಾಟೆ ಪಲ್ಯ. ಬಟಾಟೆ ಅಂದ್ರೆ ಆಲೂಗಡ್ಡೆ ಪಲ್ಯ, ನಾವು ಈ ಕಡೆ ಬಟಾಟೆ ಪಲ್ಯ ಅಂತೇವ್ರಿ. ನುಗ್ಗಿಕಾಯಿ ಸುಕ್ಕ ಮಾಡ್ಯಾರ ರೀ. ಆಮೇಲೆ ಪಚಡಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಾರ. ಮುಳುಗಾಯಿ ಪಲ್ಯ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಅಡುಗೆ ಎಲ್ಲ ಮಾಡಿ ಇಟ್ಕೊಂಡೇವ್ರಿ ಯಾವಾಗಲೇ ರೆಡಿ ಆಯ್ತು ರೀ. ಇದು ಹೋಳ್ಗೆ ಮಾಡಕ್ಕಂತಂದು ಹಿಟ್ಟೆಲ್ಲ ಕಲಸಿ ಇಟ್ಕೊಂಡೇವ್ರಿ. ನಾವು ಕೆಳಗಿನ ಮನ್ಯಾಗ ಅದೇವ್ರಿ, ನಮ್ಮ ಮಮ್ಮಿ ಮ್ಯಾಲಿನ ಮನ್ಯಾಗ ಅದಾರ ರೀ. ಮೇಲಿನ ಮನ್ಯಾಗ ಅದಾರ ನೋಡ್ರಿ. ಇಲ್ಲಿ ಮೇಲಿನ ಮನೆ ರೀ ಇದೆಲ್ಲ, ಅವ್ರ ಮನೆ ಬಾಗಿಲು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡೇವ್ರಿ ಇವತ್ತು. ನೋಡ್ರಿ ಹೆಂಗೈತಿ ಅಂತ, ಎಷ್ಟು ಚಂದ ಕಾಣಿಸಾಕತ್ತೈತಿ ನೋಡ್ರಿ. ಇವ್ರು ನಮ್ಮ ಅಪ್ಪಾಜಿ ರೀ, ಇವ್ರು ನಮ್ಮ ಅಪ್ಪಾಜಿ. ಅವರು ಇಷ್ಟೊತ್ತು ಕೆಲಸ ಮಾಡಿ ಸುಸ್ತಾಗಿ ಕೂತ್ಕೊಂಡಾರ್ರಿ. ಇವಾಗ ನೋಡ್ರಿ ಹೋಳ್ಗೆ ಉದ್ದಾಕತ್ತೀವ್ರಿ. ಎಲ್ಲ ಕೆಲಸನ ಆಯ್ತು ರೀ, ಎಲ್ಲ ಅಡುಗೆ ಎಲ್ಲ ಆಗೈತಲ್ರಿ. ಇವಾಗ ಹೋಳ್ಗೆ ಒಂದು ಮಾಡೋದೈತ್ರಿ, ಹೋಳ್ಗೆ ಒಂದು ಬಜ್ಜಿ ಒಂದು ಮಾಡೋದೈತಿ ನೋಡ್ರಿ. ಅಷ್ಟೇ ಕೆಲಸ ಬಾಕಿ ಐತ್ರಿ. ಇವಾಗ ಹೋಳ್ಗೆ ಉದ್ದಾಕತ್ತೀವ್ರಿ ನಾವು. ಹೋಳ್ಗೆ ಉದ್ದಿ ಹೋಳ್ಗೆ ಎಲ್ಲ ಹೂರಣ ಎಲ್ಲ ತುಂಬಿ ಮಾಡಾಕತ್ತೀವ್ರಿ, ಎಲ್ಲ ರೆಡಿ ಮಾಡಿ ಕೇಳಕತ್ತೇವ್ರಿ ನೋಡ್ರಿ. ಎಲ್ಲ ತುಂಬಾಕತ್ತೇನ್ರಿ, ಹೋಳ್ಗೆ ಎಲ್ಲ ತುಂಬಿದೆ ತುಂಬಾಕತ್ತೆ ನೋಡ್ರಿ ಹೋಳ್ಗಿನ. ಅವ್ರು ನಮ್ಮ ಮಮ್ಮಿ ಮನೆ ದೇವರು ಬಂಕಾಪುರ ಎಲ್ಲಮ್ಮ ರೀ, ಸೌದತ್ತಿ ಎಲ್ಲಮ್ಮ ಅಲ್ರಿ, ಬಂಕಾಪುರ ಎಲ್ಲಮ್ಮ ರೀ ಅವ್ರದ್ದು. ಅವರು ಹುಣ್ಣಿಮೆಕ್ಕಿಂತ ಮೊದಲು 8 ದಿವಸ ಮೊದ್ಲನ ಪಡ್ಲಿಗೆ ತುಂಬ್ಸೋದು ಅವ್ರ ನೇಮ ಐತ್ರಿ. ನಮ್ದು ಹಂಗಿಲ್ರಿ, ಹುಣ್ಣಿಮೆ ಆದಮೇಲೆ 8 ದಿವ್ಸಕ್ಕೆ ಪಡ್ಲಿಗೆ ತುಂಬ್ಸೋ ನೇಮ ಐತ್ರಿ. ಅವ್ರು ಇವಾಗ ಪಡ್ಲಿಗೆ ತುಂಬ್ಸಾಕತ್ತಾರ ರೀ. ತುಂಬ್ಸೋನು ಅಂತ ಅಂದು ಮಾತಾಡ್ಕೊಂಡಿದ್ವಿ ರೀ. ಇವತ್ತು ಮಂಗಳವಾರ ಅಮ್ಮನ ವಾರ ಇರೋದಕ್ಕೆ ತುಂಬಿಸ್ಬಿಡೋಣ ಅಂತ ಅಂದು ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ತುಂಬ್ಸಾಕತ್ತೀವಿ ರೀ. ನೋಡಿರಿ, ಹಿಂಗೆ ಈ ಥರ ಎಲ್ಲ ತುಂಬಿಸಿಟ್ಟೇವೆ ನೋಡಿರಿ. ತುಂಬಿಸಿ ಇಟ್ಟೇವ್ರಿ. ಈ ಥರ ಎಲ್ಲ ಇವಾಗ ಎಣ್ಣೆ ಹಾಕಿ ಕರಿತೇವ್ರಿ ಇವಾಗ ಇದನ್ನು. ನೋಡಿರಿ, ಈ ಥರ ಎಲ್ಲ ರೆಡಿ ಆಗ್ಯಾವ್ರಿ. ಈಗ ನೋಡಿರಿ, ಕರ್ದೇವ್ರಿ, ಯಾವಾಗಲೂ ಸ್ವಲ್ಪ ಕರ್ದು ಇಟ್ಟೇವ್ರಿ. ನಮ್ಮ ಅಪ್ಪಾಜಿ ಕರಿಯಾಕತ್ತೈತ್ರಿ. ಚೇರ್ ಮೇಲೆ ಆರಾಮಾಗಿ ಕುತ್ಕೊಂಡು ನಾನೇ ಕರಿತೀನಿ ಅಂತಂದು ಕುತ್ಕೊಂಡಾರ ನೋಡ್ರಿ. ಎಲ್ಲ ಕೆಲಸ, ಏನು ಕೆಲಸ ಕೊಟ್ರು ಎಲ್ಲ ಕೆಲಸನೂ ಮಾಡ್ತಾರೆ ಅವರು, ಸ್ವಲ್ಪ ಬೇಜಾರು ಮಾಡ್ಕೊಳ್ಳಲ್ಲ ನಮ್ಮ ಅಪ್ಪಾಜಿ. ನೋಡ್ರಿ ಹಂಗೆ ಕರಿತಾರೆ ನೋಡ್ರಿ, ಕರಿತಾ ಕುತ್ಕೊಂಡಾರಿ. ನಮ್ಮ ಮಮ್ಮಿ ಎಲ್ಲ ಪೂಜೆಗೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ರೆಡಿ ಮಾಡಕ್ಕೆ ಕುತ್ಕೊಂಡಾರ ನೋಡ್ರಿ. ಎಲ್ಲ ಹೂವು ಗಿವು ಎಲ್ಲ ಕುಂಕುಮ ಎಲ್ಲ ಕುಂಕುಮ ಭಂಡಾರ ಎಲ್ಲ ಹಚ್ಚಿ ಹೂವು ಎಲ್ಲ ಹಾಕಿ, ಆಮೇಲೆ ಪಡ್ಲಿಗೆ ಒಳಗೆ ಒಣ ಉಲ್ಪಿ ಅಂತಂದ್ರೆ ಒಣ ಕಾಳು ಈ ಥರ ಒಣ ಉಲ್ಪಿ ಇಡ್ತಾರೆ ರೀ. ಉಲ್ಪಿ ಎಲ್ಲ ಇಟ್ಟು ತುಂಬಿಸ್ಯಾರ ರೀ. ಅಮ್ಮ ನೋಡ್ರಿ ಹೆಂಗೆ ಜಗ್ ಜಗ್ ಅಂತ ಕಾಣಿಸ್ತಾಳೆ ನೋಡ್ರಿ ಅಮ್ಮ. ಎಲ್ಲ ಇದು ಪಡ್ಲಿಗೆ ರೀ, ಇದು ಕೌಡಿ ಸರ, ಕೌಡಿ ಸರ ಎಲ್ಲ ಇದು ರೆಡಿ ಮಾಡ್ಯಾರ ರೀ. ಲಕ್ಷ್ಮೀ ಅಮ್ಮನೂ ಇವತ್ತು ಫುಲ್ ಗ್ರ್ಯಾಂಡಾಗಿ ಬಿಟ್ಟಾಳ್ರಿ. ಈ ಥರ ಎಲ್ಲ ದೇವ್ರ ಜಗ್ಲಿ ಎಲ್ಲ ರೆಡಿ ಮಾಡೈತ್ರಿ. ಇನ್ನೂ ಮಾಡ್ತಾ ಇದಾರೆ ನೋಡ್ರಿ. ಇವಾಗೆಲ್ಲ ಹೋಳ್ಗೆ ಎಲ್ಲ ರೆಡಿ ಅದ ನೋಡ್ರಿ. ಕರ್ಗಡುಬು ಅಂತೀವ್ರಿ ನಾವು ಈ ಕಡೆಗೆಲ್ಲ. ಆಮೇಲೆ ಪುರಿ ರೆಡಿ ಆಗ್ಯಾವ ನೋಡ್ರಿ. ಆಮೇಲೆ ಬಜ್ಜಿ ಮಾಡೀವ್ರಿ, ಲಾಸ್ಟಿಗೆ ಬಜ್ಜಿ ಮಾಡಿದ್ವಿ. ಆಮೇಲೆ ಎಲ್ಲ ಕುಂಕುಮ ಅರಿಶಿನ ಎಲ್ಲ ಹಚ್ಕೊಂಡು ನಾನು ನಮ್ಮ ಮಮ್ಮಿಗೆ ಹಚ್ತಾ ಇದ್ದೀನಿ ರೀ. ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಕಂಕಣ ಕಟ್ತೀನಿ ರೀ ಕೈಗೆ. ಕಂಕಣ ಕಟ್ಕೊಂಡು ಆರತಿ ಮಾಡ್ಬೇಕಲ್ರಿ ಇವಾಗ. ಇವಾಗೆಲ್ಲ ನೈವೇದ್ಯಕ್ಕೆ ಎಲ್ಲ ಎಡಿ ತುಂಬಿ ಪೂಜೆ ಮಾಡ್ಬೇಕಲ್ರಿ ಈಗ. ಹಾಗಾಗಿ ನಾನು ನಮ್ಮ ಮಮ್ಮಿಗೆ ಕಂಕಣ ಕಟ್ಟಿದ್ನಿ ರೀ. ಈಗ ನಮ್ಮ ಮಮ್ಮಿ ನನಗೆ ಕುಂಕುಮ ಭಂಡಾರ ಎಲ್ಲ ಹಚ್ಚಿ ಕಂಕಣ ಕಟ್ತಾರೆ ರೀ. ಮಾಡ್ತಾಯಿದಾರೆ ನೋಡ್ರಿ. ನಾವು ಪಡ್ಲಿಗೆ ತುಂಬಿಸ್ಬೇಕ್ರಿ, ಆದ್ರೆ ನಮ್ಮದು ಇನ್ನೂ ನಮ್ಮದು ಹುಣ್ಣಿಮೆ ಆದಮೇಲೆ ಐತ್ರಿ. ಹುಣ್ಣಿಮೆ ಆದಮೇಲೆ ಒಂದು ವಾರ ನೋಡಿ, ಮಂಗಳವಾರ ಇಲ್ಲ ಶುಕ್ರವಾರ ನೋಡಿ ನಾವು ಮಾಡ್ಬೇಕ್ರಿ. ನಮ್ಮ ಮಮ್ಮಿರ್ದು ಹಂಗಲ್ರಿ, ಹುಣ್ಣಿಮೆಕ್ಕಿಂತ ಮೊದಲು ಮಾಡೋದೈತ್ರಿ. ಹಂಗಾಗಿ ಇವತ್ತು ಅವರು ಮಾಡಿದರು. ನಮ್ಮದು ಇನ್ನೂ ಬಂದಿಲ್ಲ ರೀ, ನಮ್ಮದು ಟೈಮ್ ಇನ್ನೂ ಬಂದಿಲ್ಲ ನೋಡಿರಿ. ಹುಣ್ಣಿಮೆ ಆಗ್ಬೇಕಲ್ರಿ, ಹುಣ್ಣಿಮೆ ಆದಮೇಲೆ ಮಾಡೋದ್ರಿ. ನನ್ನ ಮಗ ಜಾಗಟಿ ಬಾರಿಸ್ತಾ ಇದ್ದಾನೆ ರೀ, ಗೋವಿಂದನ ಜಾಗಟಿ ಬಾರಿಸ್ತಾನೆ ನೋಡ್ರಿ. ನಮ್ಮ ಮಮ್ಮಿ ಪೂಜೆ ಮಾಡಕ್ಕೆ ಕುತ್ಕೊಂಡಾರ.
ಪೂಜೆ ಮಾಡ್ತಾರೆ ನೋಡ್ರಿ, ಎಷ್ಟು ಗ್ರ್ಯಾಂಡಾಗಿ ಮಾಡ್ಯಾರ. ಅವರು ದೇವ್ರ ಮೇಲೆ ಭಾಳ ಭಕ್ತಿ ಇದ್ದಾರೆ ಅವರು. ಎಲ್ಲಮ್ಮ ದೇವರು ಅಂದರೆ ಅವ್ರಿಗೆ ಭಾಳ ಇಷ್ಟ. ಮಾಡ್ತಾರೆ ನೋಡ್ರಿ, ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನಾನು ಕುಂಕುಮ ಅರಿಶಿನ ಎಲ್ಲ ಹಚ್ತಾ ಇದ್ದೀನಿ ರೀ. ನಾನು ಪೂಜೆ ಮಾಡ್ತಾ ಇದ್ದೀನಿ ನೋಡ್ರಿ. ಬೆಳಗ್ತಾ ಇದ್ದೀನಿ, ದೀಪ ಬೆಳಗ್ತಾ ಇದ್ದೀನಿ. ಆರತಿ ಮಾಡ್ತಾ ಇದ್ದಾನೆ ನೋಡ್ರಿ. ಭಾಳ ಖುಷಿ ಖುಷಿಯಿಂದ ಇವತ್ತು ಸೆಲೆಬ್ರೇಷನ್ ಮಾಡಿದ್ವಿ ರೀ ನಾವು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ.